ಮೂರನೇ ಫೋನ್ ಪ್ರಿಯಾಂಕ್ ಖರ್ಗೆದ್ದು ಬಂತು.
ಫುಲ್ ಖುಷಿ ಆಗ್ಬಿಟ್ಟಿದ್ದೀರ ತಾವು.
ಅಲ್ಲ, ಅರ್ಧ ಗಂಟೆ ನಂತರ ಪ್ರಿಯಾಂಕ್ ಖರ್ಗೆ ಫೋನ್ ಮಾಡಿದರು. ಆಯಿತಾ, ತ್ರಿವಾ ಧಮಕ.
ತ್ರಿಬಲ್ ಧಮಾಕ.
ಅವ್ರು ಹೇಳಿದರು, ಪಾಪ ಅವ್ರು ಕೇಳುವ ರೀತಿ ಬೇರೆ ಇತ್ತು. ಅಂದರೆ ಏಳು ಗಂಟೆ ನೀವು ಎಲ್ಲಿರ್ತೀರಿ ಸರ್ ಅಂತ ಕೇಳಿದರು.
ಹ್ಞೂ
ನಾನು ಎಲ್ಲಿರೋದು, ಖರ್ಗೆ ಅವ್ರು ಸಿಗ್ಬೇಕಂತ ನಾಜೀರ್ ಹುಸೇನ್ ಹೇಳಿದರು. ಅದನ್ನೇ ಫೋನ್ ಮಾಡಿದೆ. ಅವ್ರು ನಮ್ಮ ಹಳೆ ಮನೆಯಲ್ಲಿ ಇರುವುದಿಲ್ಲ, ಅವರು ಹೊಸ ಮನೆಯಲ್ಲಿ ಇರ್ತಾರೆ, ಅಲ್ಲಿ ಹೋಗಿ ಭೇಟಿ ಮಾಡಬೇಕಂತೆ ಅಂತ ಹೇಳಿದರು. ಏನು ಸಮಾಚಾರ ಅಂತ ಕೇಳಿದೆ. ವಿಜಯ್ ಮುಳುಗಂದ ಹತ್ರ ಕೇಳ್ಬೋದು ನೀವು. ಏನೋ ಒಳ್ಳೆ ಸುದ್ದಿ ಇದೆ ಸರ್, ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿದರು. ಇದನ್ನು ಎಲ್ಲೂ ಹೇಳಿಲ್ಲ, ಇವತ್ತು ಹೇಳ್ತಾ ಇದ್ದೇನೆ. ಏನೋ ಒಳ್ಳೆ ಎರಡೇ ಸೆಂಟೆನ್ಸ್ ಹೇಳಿದ್ದು ಅವರು, ಏನೋ ಒಳ್ಳೆ ಸುದ್ದಿ ಇದೆ ಸರ್, ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿದರು. ನನಗೆ ಸರ್ಪ್ರೈಸ್ ಆಯಿತು. ನಾನು ಜನವರಿಗೆ ಕೇಳಿದ್ದೇನೆ, ಇದು ಏಪ್ರಿಲ್ ತಿಂಗಳಲ್ಲಿ ಆಗಿರೋದು.
ಹ್ಞೂ within two three months
ಬಹುಶಃ ಈ ಇದಕ್ಕೆ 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 ಸಂಬಂಧಿಸಿದ್ದು ಏನು ಅಂತ. ಅದು ಅಷ್ಟಕ್ಕೆ ನಿಲ್ಲಿಲ್ಲ. ಅದರ ಅರ್ಧ ಗಂಟೆ ನಂತರ ನಾಜಿರ್ ಹುಸೇನ್ ಫೋನ್ ಮಾಡಿದರು ನನಗೆ, ರಾಜ್ಯಸಭಾ ಮೆಂಬರ್.
Rajya Sabha member.
ಅವರು ಇವರಿಗೆ ಸೆಕ್ರೆಟರಿ ಥರ ಕೆಲಸ ಮಾಡ್ತಾಯಿದ್ರು.
ಹೌದು,
ನನಗೆ ಅವ್ರ ಪರಿಚಯ. ಅವರು ನಾನು ಜೆ ಎನ್ ಯುನಲ್ಲಿದ್ದಾಗ ನಾನು ಡೆಲ್ಲಿಯಲ್ಲಿದ್ದೆ, ಆಸ್ಕರ್ ಆಫೀಸಲ್ಲಿ ಇರ್ತಾಯಿದ್ರು, ನನಗೆ ಪರಿಚಯ. ಮರುದಿವಸ ನಾನು ಮತ್ತು ಅವರು ಮಂಗಳೂರಿನ ಕಾರ್ಯಕ್ರಮದಲ್ಲಿ ಬೇರೆ ಹೋಗಬೇಕಿತ್ತು. ನಾನು ನಾನು ಅದಕ್ಕೆ ಫೋನ್ ಮಾಡಿದ್ರೆ ಅಂತ ತಿಳ್ಕೊಂಡ್ರೆ, ಇಲ್ಲ ಇಲ್ಲ ಮಂಗಳೂರಿಗೆ ಬರ್ತಾ ಇಲ್ಲ, ಇಲ್ಲ ಅದಕ್ಕೆ ಫೋನ್ ಮಾಡಿದ್ದಲ್ಲ, ನೀವು ಅಧ್ಯಕ್ಷರಿಗೆ ಸಿಗಬೇಕಂತೆ, ಎ ಸಿ ಖರ್ಗೆ ಅವರಿಗೆ ಸಿಗಬೇಕಂತೆ ಅಂತ ಹೇಳಿದರು. ಏನು ನನಗೆ ನೋಡಿ, ಏನು ಎರಡೆರಡು ಫೋನ್ ಬಂತ. ಮೂರನೇ ಫೋನ್ ಪ್ರಿಯಾಂಕ್ ಖರ್ಗೆದ್ದು ಬಂತು.
ಫುಲ್ ಖುಷಿ ಆಗ್ಬಿಟ್ಟಿದ್ದೀರ ತಾವು.
ಅಲ್ಲ, ಅರ್ಧ ಗಂಟೆ ನಂತರ ಪ್ರಿಯಾಂಕ್ ಖರ್ಗೆ ಫೋನ್ ಮಾಡಿದರು. ಆಯಿತಾ, ತ್ರಿವಾ ಧಮಕ.
ತ್ರಿಬಲ್ ಧಮಾಕ.
ಅವ್ರು ಹೇಳಿದರು, ಪಾಪ ಅವ್ರು ಕೇಳುವ ರೀತಿ ಬೇರೆ ಇತ್ತು. ಅಂದರೆ ಏಳು ಗಂಟೆ ನೀವು ಎಲ್ಲಿರ್ತೀರಿ ಸರ್ ಅಂತ ಕೇಳಿದರು.
ಹ್ಞೂ
ನಾನು ಎಲ್ಲಿರೋದು, ಖರ್ಗೆ ಅವ್ರು ಸಿಗ್ಬೇಕಂತ ನಾಜಿರ್ ಹುಸೇನ್ ಹೇಳಿದರು. ಅದನ್ನೇ ಫೋನ್ ಮಾಡಿದೆ. ಅವ್ರು ನಮ್ಮ ಹಳೆ ಮನೆಯಲ್ಲಿ ಇರುವುದಿಲ್ಲ, ಅವರು ಹೊಸ ಮನೆಯಲ್ಲಿ ಇರ್ತಾರೆ, ಅಲ್ಲಿ ಹೋಗಿ ಭೇಟಿ ಮಾಡಬೇಕಂತೆ ಅಂತ ಹೇಳಿದರು. ಆಯಿತಾ, ನಾನು ಆ ದಿವಸ ಟ್ರೈನ್ ಟಿಕೆಟ್ ಆಗಿತ್ತು, ಏಳು ಗಂಟೆ ನನ್ನ ಟ್ರೈನು ಊರಿಗೆ ಹೋಗಿ ಹೋಗ್ಬೇಕಿತ್ತು.
ಮಂಗಳೂರಿಗೆ ಹೋಗೋದಕ್ಕೆ.
ಏಳು ಗಂಟೆ ಇವರನ್ನು ಬಿಟ್ಟು ಅದು ಕ್ಯಾನ್ಸಲ್ ಆಯ್ತು ಮಾಡಿ, ಮತ್ತೆ ಅದು ಕ್ಯಾನ್ಸಲ್ ಆಯಿತು, ಅದು ಬೇರೆ. ನಾನು ಏಳು ಗಂಟೆಗೆ ಹೋದೆ ಖರ್ಗೆ ಅವ್ರ ಹತ್ರ. ಖರ್ಗೆ ಅವರು ಮತ್ತು ನನ್ನ ಸಂಬಂಧ ಭಾಳ, ನನಗೆ ನಾನು ಎಮೋಷನ್ ಆಗ್ತೇನೆ ಆ ಮಟ್ಟಿಗೆ ನೋಡಿದರೆ. ಖರ್ಗೆ ಅವರು ನಿಮ್ಮ ಮೈ ಮುಟ್ಟದೆ ಮಾತಾಡೋದಿಲ್ಲ, ಕೈ ಇಟ್ಕೊಳ್ತಾರೆ. ನಿಮಗೆ ಇನ್ನೂ ಹೇಳ್ತೇನೆ, ಎರಡು ಸಾವಿರದ ಹದಿಮೂರರ ವಿಧಾನಸಭೆ ಚುನಾವಣೆಯಲ್ಲಿ ನಾನು ಖರ್ಗೆ ಮತ್ತು ಧರಮ್ ಸಿಂಗ್ ಒಂದೂವರೆ ದಿನ ಹೆಲಿಕಾಪ್ಟರ್ಲಿದ್ದೆವು ಕ್ಯಾಂಪೇನ್ ಕ್ಯಾಂಪೇನಿಂಗಲ್ಲಿ.
ಓ, ಕ್ಯಾಂಪೇನಿಂಗಲ್ಲಿ
ನಾನು ಈ ಕಡೆ ಬಂದೇ ಇಲ್ಲ. ನಾನು ನಾನು ಗುಲ್ಬರ್ಗ, ಬೀದರ್, ಬಿಜಾಪುರ, ಧಾರವಾಡ, ಹಾಸನ ಈ ಇಲ್ಲಿಯೇ ಸುತ್ತಿ ಎಲ್ಲ ಸುತ್ತಿರೋದು.
ಫುಲ್ ನಾರ್ತ್.
ಮೊದಲ ಪ್ರ ದಿನ ನಾ ಧರ್ಮ್ ಸಿಂಗ್, ಮಲ್ಲಿಕಾರ್ಜುನ ಖರ್ಗೆ ಮತ್ತು ನಾನು ಹೆಲಿಕಾಪ್ಟ್ರಲ್ಲಿ ಯಾಗ ಇದೆಯಲ್ಲ ಡೇ ವಿತ್ ಕ್ಯಾಂಡಿಡೇಟು, ನಾವು ಆಗಲೇ ಮಾಡಿದ್ದೆವು ಅದನ್ನು. ಆಯಿತಾ, ನಾನು ನಾನು ಅವರ ಜೊತೆ ಹೋಗಿದ್ದೆ. ಅದರಿಂದ ನನಗೆ ಮೊದಲು ನನ್ನ ಕಾಲಮ್ ಓದಿ ಅವರು ಫೋನ್ ಮಾಡುವವರು. ಕಾರ್ಮಿಕ ಸಚಿವರಾಗಿದ್ದಾಗಲೂ ಮನೆಗೆ ಕರೆಸಿ ಅದನ್ನು ನನ್ನ ಹತ್ರ ಮಾತಾಡಿದ್ದಾರೆ ಅವರು. ನನಗೆ ನನಗೂ ಅವರಿಗೆ ಒಂದು ಆತ್ಮೀಯ ನೋಡಿ, ಸಿದ್ದರಾಮಯ್ಯನವರು ಯಾವತ್ತು ನನ್ನ ಅಂಕಣ ಓದಿ ನನಗೆ ಫೋನ್ ಮಾಡಿಲ್ಲ. ನಾನು ಹೇಳ್ತೇನೆ, ಅದನ್ನು ಹೇಳ್ತೇನೆ ನಾನು. ಯಾವತ್ತು ಅವ್ರು ಯಾರಿಗೂ ಫೋನ್ ಮಾಡೋದಿಲ್ಲ. ನೀನು ಒಳ್ಳೇದು ಬರೆದ್ರು ಫೋನ್ ಮಾಡೋದಿಲ್ಲ, ಕೆಟ್ಟದ್ದು ಬರೆದ್ರು ಫೋನ್ ಮಾಡೋದಿಲ್ಲ.
ಕೆಟ್ಟದ್ದು ಬರೆದ್ರೆ ಫೋನ್ ಮಾಡಿ.
ಅದು ಅವರ ನೇಚರ್. ಖರ್ಗೆ ಅವರು ಆಗಲ್ಲ. ಖರ್ಗೆ ಅವರು ನನಗೆ ನಾನು ಅಂಕಣ ಬರೆದಿದ್ದಾಗ ಅವರು ಇಲ್ಲಿ ರಾಜ್ಯದಲ್ಲಿ ಇದ್ದಾಗಲೂ ಫೋನ್ ಮಾಡಿದರು. ಕಾರ್ಮಿಕ ಖಾತೆ ಆದಾಗ ನನಗೆ ಈಗಲೂ ನೆನಪಿದೆ, ನನ್ನನ್ನು ಯಾಕೆ ಮನೆ ಕರೆಸಿಕೊಂಡಿದ್ದಾರೆ ಅಂದರೆ, ಈ ಕಟ್ಟಡ ಕಾರ್ಮಿಕರ ಒಂದು ನಿಧಿ ಇದೆಯಲ್ಲ, ಅದು ಅನ್ಸ್ಪೆಂಟ್ ಆಗಿ ದೊಡ್ಡ ಅಮೌಂಟ್ ಬಿದ್ದಿತ್ತು. ಖರ್ಗೆ ಅವರು ಕಾರ್ಮಿಕ ಸಚಿವರಿಗೆ ಫ್ಯಾಂಟಾಸ್ಟಿಕ್ ಆಗಿ ಕೆಲಸ ಮಾಡಿದ್ದಾರೆ. ಈಗ ಇ ಎಸ್ ಐ ಆಸ್ಪತ್ರೆಗಳು ಇಡೀ ಗುಲ್ಬರ್ಗವನ್ನು ನಾ ನಾನು ರಿಪೋರ್ಟ್ ತೆಗೆದು ನೋಡಿ, ನಾನು ತೋರಿಸ್ತೇನೆ ಬೇಕಾದರೆ, ಇಲ್ಲಿಗೆ ಇಲ್ಲ. ವಿ ಉತ್ತರ ಕರ್ನಾಟಕದ ವಿಕಾಸ ಪುರುಷ ಅಂತ ನನ್ನ ಹೆಡ್ಡಿಂಗ್, ಆಯ್ತಾ, ಖರ್ಗೆ ಅವರದ ಬಗ್ಗೆ.
ಓಕೆ,
ಖರ್ಗೆ ಅವರು ಆಗ ಅದಕ್ಕೆ ವಿಶೇಷ ಆಗಿದ್ರು.
ಅವರು ಕಾರ್ಮಿಕ ಸಚಿವರಾಗಿದ್ದಾಗ.
ಆಮೇಲೆ ವಿಶೇಷ ಸ್ಥಾನಮಾನ ಕೊಟ್ಟದ್ರಲ್ಲಿ ಅವರು ಬಹಳ ದೊಡ್ಡ ರೋಲ್ ಇದೆ. ಇದು ನಿಮ್ಮ ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನ ಬಂತಲ್ಲ, ಅದು ಅವರ ಪ್ರಯತ್ನ ಅಲ್ವಾ. ಹೋದಲ್ಲಿ ಬಂದಲ್ಲಿ ವಿಕಾಸ್ ಪುರುಷ ಅಂತ ಬೊಬ್ಬೆ ಆಗ್ತಾ ಇದ್ರು ಜನ. ಆ ಕಾಲದಲ್ಲಿ ಆ ಪಾಪ್ಯುಲಾರಿಟಿ ಅವರು ಪೀಕಲ್ಲಿದ್ದರು. ನಾನು ಅದನ್ನು ಬರೆದಿದ್ದೆ. ನಿಮಗೆ ಇನ್ನೊಂದು ಡೈವರ್ಟ್ ಮಾಡಿ ಒಂದು ಇನ್ನೊಂದು ಹೇಳ.
Yes sir,
ಎರಡು ಸಾವಿರದ ನಾಲ್ಕರ ವಿಧಾನಸಭೆ ಚುನಾವಣೆ ನಾನು ಬಳಸಿ ಹೇಗೆ ಓಪನ್ ಆಗಿದೆ ಹೇಳ್ಬಿಡ್ತೇನೆ.
yes sir, go ahead.
ಎರಡು ಸಾವಿರದ ನಾಲ್ಕರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋತು ಹೋಗುತ್ತೆ, ಎಸ್ ಎಂ ಕೃಷ್ಣ ಸೋಲ್ತಾರೆ.
ಹೌದು.
ಸಮ್ಮಿಶ್ರ ಸರ್ಕಾರ ರಚನೆಗೆ ಪ್ರಯತ್ನ ನಡೀತಾ ಇರುತ್ತೆ. ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಜೆ ಡಿ ಎಸ್ನಿಂದ ಕ್ಯಾಂಡಿಡೇಟ್ ಯಾರು? ಸನ್ಮಾನ್ಯ ಸಿದ್ದರಾಮಯ್ಯನವರು, ಆಯಿತಾ.
ಹೌದು,
ಕಾಂಗ್ರೆಸ್ಸಿಂದ ಕ್ಯಾಂಡಿಡೇಟ್ ಯಾರು? ಧರಮ್ ಸಿಂಗ್ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು.
ಧರ್ಮ್ ಸಿಂಗ್ ಅವರು
ಎರಡು ಸಾವಿರದ ನಾಲ್ಕು ಆ ಚುನಾವಣೆ ಬಂದ ನಂತರ ಡೆಲ್ಲಿಯಲ್ಲಿ ಇಡೀ ರಾಜಕೀಯ ಶಿಫ್ಟ್ ಆಗುತ್ತೆ, ಆಯಿತಾ, ಶಿಫ್ಟ್ ಆಗುತ್ತೆ ಡೆಲ್ಲಿಗೆ.
ಕರ್ನಾಟಕದಿಂದ ಡೆಲ್ಲಿಗೆ
ಕರ್ನಾಟಕ ಭ ಕರ್ನಾಟಕದಿಂದ ಕರ್ನಾಟಕ ಭವನಕ್ಕೆ ಶಿಫ್ಟ್ ಆಗುತ್ತೆ.
ಭವನಕ್ಕೆ. ಓಕೆ,
ನಮ್ಮ ಆಗ ನ್ಯೂಸ್ ಎಡಿಟರ್ ಆಗಿದ್ದವರು ಆರ್ ಪಿ ಜಗದೀಶ್. ನಾನು ಹೆಸರು ಯಾಕೆ ಹೇಳ್ತೇನೆ ಅಂದರೆ ಎವಿಡೆನ್ಸ್ ಹೇಳ್ತಾ ಇದ್ದೇನೆ ನಾನು. ಆರ್ ಪಿ ಜಗದೀಶ್ ನನಗೆ ಫೋನ್ ಮಾಡಿ ಹೇಳಿದರು, ನೋಡ್ರಿ ಕಾಂಗ್ರೆಸ್ಸಿನ ಇಬ್ಬರು ಪ್ರೊಬೆಬಲ್ ಕ್ಯಾಂಡಿಡೇಟ್ಗಳು ಸಿ ಎಂ ಡೆಲ್ಲಿಯಲ್ಲಿದ್ದರೆ ಅವರನ್ನು ಇಂಟರ್ವ್ಯೂ ಮಾಡಿ ಅಂತ ಹೇಳಿದರು. ನಾನು ಮೊದಲು ಧರಮ್ ಸಿಂಗ್ ಅವರನ್ನು ಮೀಟ್ ಮಾಡಿದೆ. ಸರ್, ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ, ನೀವು ಏನು ಹೇಳ್ತೀರಿ ಅಂತ. Surprisingly Dharam Singh was very aggressive. ಸಾಮಾನ್ಯವಾಗಿ ಅವರು ಸರ್ ಹೈಕಮಾಂಡು ನಾನೇನು ಮಾಡಿ ಹೇಳಿಲ್ಲ, ನಾನು ಇಂಟ್ರೆಸ್ಟೆಡ್ ರೀ, ನಾನು ಮುಖ್ಯಮಂತ್ರಿ ಸ್ಥಾನಕ್ಕೆ ಅಭ್ಯರ್ಥಿ, ನಾನು ಕರ್ನಾಟಕದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷನಾಗಿದ್ದಾಗ ನೀವು ಜಡ್ ಪಿ ಚುನಾವಣೆಯನ್ನು ಗೆದ್ದಿದ್ದೇನೆ, ಉಪಚುನಾವಣೆಗಳು ಗೆದ್ದಿದ್ದೇನೆ, ಆದರೆ ಅನ್ಸೆರೆಮೋನಿಯಸ್ ಆಗಿ ನನ್ನನ್ನು ತೆಗೆದು ಎಸ್ ಎಂ ಕೃಷ್ಣ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದರು. ಅವರ ಅದ್ ಅವರು ಮುಖ್ಯಮಂತ್ರಿ ಆಗಿದ್ದರೆ ಈಗ ನನ್ನ ಟರ್ನ್ ಅದು, ನಾನು ನಾನು ಮುಖ್ಯಮಂತ್ರಿ ಹಾಗೆ ಬರೆದ್ಬೇಡಿ ನೀವು ಅಂತ ಹೇಳಿದರು.
ಸೊ ನಾನು ಮುಖ್ಯಮಂತ್ರಿ ಆಗೇ ಆಗ್ತೀನಿ.
ಸರ್ಪ್ರೈಸ್ ನನಗೆ. ಅವರು ಅಷ್ಟು ಮಾತಾಡೋರಲ್ಲ, ಮಾತಾಡಿದ್ರು. ಎಗ್ರಿ ನನ್ನ ನನ್ನ ಹತ್ರ ಇಂಟರ್ವ್ಯೂ ಕಾಪಿ ಇದೆ, I can produce it, ಆಯಿತಾ.
Yes sir.
ನಾನು ಇಂಟರ್ವ್ಯೂ ಮಾಡಿದ್ದೆ. ಅವರ ಪಕ್ಕದ ರೂಮಿನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ದರು. ಅವರನ್ನು ಇಂಟರ್ವ್ಯೂ ಮಾಡಲಿಕ್ಕೆ ಹೋದೆ.
ಹ್ಞೂ
ದಿನೇಶ್ ಅವರೇ, ನಾನು ಇಂಟರ್ವ್ಯೂ ಏನು ಬೇಡ, ನೀವೇ ಬರೆದು ಬಿಡಿ ಅಂತ ಹೇಳಿದ್ರು. ನಿಮಗೆ ಗೊತ್ತಲ್ಲ ಹೈಕಮಾಂಡ್ ಅವರದ್ದು ಆಯ್ಕೆ, ನಾನು ಇಂಟರ್ವ್ಯೂ ಮಾಡೋದು ಸರ್. ನಾನು ಇವತ್ತು ಹೇಳ್ತಾ ಇದ್ದೇನೆ, ನಾನು ಆ್ಯಕ್ಚುಲಿ ನಾನೇ ಪ್ರಶ್ನೆ ಮತ್ತು ಉತ್ತರ ಬರೆದು ಅವರದ್ದು ನಾನು ಅದನ್ನು ಕೊಡ್ತೇನೆ. ಯಾಕೆ ಅವರು ಮುಖ್ಯಮಂತ್ರಿ ಆಗಬೇಕು ಎನ್ನುವುದನ್ನು ನಾನು ಅದನ್ನು ಬರೆದೆ. ಅಂದರೆ ಅದಕ್ಕಿಂತ ಮೊದಲು ಕೂಡ ನೀವು ಈಗ ಬಂಗಾರಪ್ಪ, ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಆದಾಗ, ಬಂಗಾರಪ್ಪ ಮುಖ್ಯಮಂತ್ರಿ ಆದಾಗ ಪ್ರತಿ ಸಾರಿ ಅವರು ಅವಕಾಶವನ್ನು ಕಳೆದುಕೊಂಡು ಬಂದಿದ್ದಾರೆ, ಹೈಕಮಾಂಡ್ ಹೈಕಮಾಂಡ್ ಅಂತ ಹೇಳಿದಾಗ. ನಾನು ಇದನ್ನು ಇವತ್ತು ಹೇಳ್ ಹೇಳ್ಬಾರ್ಕ ಬೇಡ ಗೊತ್ತಿಲ್ಲ, ನಾ ನಾನು ಹೇಳ್ತೇನೆ, ನನಗೆ ನಾನು ಖರ್ಗೆ ಅವರ ಭಾಳ ದೊಡ್ಡ ಒಂಥರ ಅಭಿಮಾನಿ ನಾನು.
ಹೇಳ್ಬಿಡಿ ಸರ್ ಇವತ್ತು.
ಅಂದರೆ ಅವರು ಒಂದು ಪರಿಶಿಷ್ಟ ಜಾತಿಯಿಂದ ಈ ಎತ್ತರಕ್ಕೆ ಬೆಳೆದವರು ಎನ್ನುವ ಕಾರಣಕ್ಕೆ ಆಯಿತಾ.
ನಿಜ.
ನಾನು ಹೇಳಿದ್ದೇನೆ, ಸರ್ ನೀವು ಏನು ಮಾತಾಡ್ತೀರಿ ಸರ್, ಹೈಕಮಾಂಡ್ ಹೈಕಮಾಂಡ್ ಅಂತ ಹೇಳಿದ್ರೆ ಹೇಗೆ? ನೀವು ಪ್ರಯತ್ನ ನೋಡಿ, ನಿಮ್ಮ ಫ್ರೆಂಡ್ ಧರ್ಮ್ ಸಿಂಗ್ ಯಾವತ್ತು ಮಾತಾಡಿದವರು ಇಷ್ಟು ಅಗ್ರೆಸಿವ್ ಆಗಿ ಮಾತಾಡಿದ್ದಾರೆ, ನೀವು ನಿಮ್ಮ ಕ್ಲೇಮನ್ನು ಧೈರ್ಯದಿಂದ ಗಟ್ಟಿಯಾಗಿ ಹೇಳ್ಬೇಕು ಸರ್ ಅಂತ. ನೀವು ಹೀಗೆ ಆಗ ಹೇಳದೇ ಇದ್ರೆ ನೀವು ಮುಖ್ಯಮಂತ್ರಿನೇ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನನ್ನ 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 ಕನ್ಸರ್ನ್ ಅದು, ನನ್ನ ಕೋಪ ಬಂದು ಆ ಇಲ್ಲ ಇಲ್ಲ ಅದೆಲ್ಲ ಆಗಲಿಲ್ಲ ಹೈಕಮಾಂಡ್ ಅದು ಇದು ಅಂತ ಹೇಳಿದ್ರು. ನಾನೇ ಪ್ರಶ್ನೆ ಉತ್ತರ ಬರೆದು ಯಾವಾಗ ಇವರಿಗೆ ಕೈ ತಪ್ಪಿ ಹೋಗಿದೆ, ಇವರು ಯಾಕೆ ಆಗ್ಬೇಕಂತ ನಾನು ಬರೆದೆ. ನನ್ನ ಮತ್ತು ಖರ್ಗೆ ಅವರ ಸಂಬಂಧ ಇದು, ಅದಕ್ಕೆ ಹೇಳ್ತಾ ಇದ್ದೇನೆ ನಾನು, ಆಯ್ತಾ.
ಅಲ್ಲ, ಅರ್ಥ ಆಯ್ತು. ಹ್ಮ್.
ನಾನು ಈಗ ಮತ್ತೆ ವಿಧಾನ ಪರಿಷತ್ ಇದಕ್ಕೆ ಬರ್ತೇನೆ. ನಾನು ಅವರನ್ನು
ಅಲ್ಲ, ಇನ್ನೊಂದು ಗ್ಯಾಪ್ ಬಿಟ್ಬಿಟ್ರಿ. ಯಾಕೆ ಅಂತಂದ್ರೆ ಆ ಧರ್ಮ್ ಸಿಂಗ್ ಅವ್ರಿಗೂ ಮತ್ತೆ ಇವ್ರಿಗೂ ಖರ್ಗೆ ಅವ್ರಿಗೂ ತುಂಬಾ ಒಳ್ಳೆ ಫ್ರೆಂಡ್ಶಿಪ್ ಇತ್ತು ಅವ್ರದ್ದು.
ಆ ಅದ್ರನ್ನ ಅವ್ರ ಆ ಒಳ್ಳೆ ಫ್ರೆಂಡ್ಶಿಪ್ ಇತ್ತಲ್ಲ, ನಾನು
ಸೊ ಅದನ್ನ ಯಾವ ತರ ತಗೊಂಡ್ರು ಖರ್ಗೆ ಅವರು ಅಂತ ನಾನು ಕೇಳ್ಬೇಕು ಅದು.
ಅಲ್ಲ ಅಲ್ಲ ಅದು ಆಯ್ತಲ್ಲ. ಅವರು ನಾನು ಹೇಳಿದೆ ಇಲ್ಲ ಇಲ್ಲ ಅವರವರದ್ದು ಆಯ್ಕೆ ಅಲ್ಟಿಮೇಟ್ಲಿ ಹೈಕಮಾಂಡ್ ಅಂತ. ನಿಮಗೆ ಇನ್ನೊಂದು ಕಟ್ ಮಾಡಿದೆ ಹೇಳಿಲ್ಲ
ಹ್ಮ್.
ನಾನು, ಎಲ್ಲವನ್ನು ಹೇಳಲಿಕ್ಕೆ ಆಗೋದಿಲ್ಲ. ನಾವು ಈಗ ಜರ್ನಲಿಸ್ಟ್ಗಳೆಲ್ಲ ಕರ್ನಾಟಕ ಭವನದಲ್ಲಿ ಒಂದಷ್ಟು ಸೋರ್ಸ್ಗಳನ್ನು ನಾವು ಇಟ್ಕೊಂಡಿರ್ತೇವೆ ಆಯ್ತಾ.
ಹೌದು,
ಆಗ ತಿಕ್ ನಡೀತಾ ಇತ್ತು ಬಾರ್ಗೇನು, ಖರ್ಗೆ ಅವ್ರು ಆಗ್ತಾರ, ಧರ್ಮ್ ಸಿಂಗ್ ಆಗ್ತಾರ ಅಂತ.
ಧರ್ಮ್ ಸಿಂಗ್ ಆಗ್ತಾರ.
ನಾನು ಎರಡು ದಿನಗಳನ್ನು ಒಂದು ನೆಕ್ಸ್ಟ್ ಡೇ ಆದಾಗ ಕರ್ನಾಟಕ ಭವನದಿಂದ ಒಬ್ಬ ಒಬ್ಬ ಅಲ್ಲಿಯ ಕೆಲಸದವನು ನನಗೆ ಫೋನ್ ಮಾಡಿದ ರಾತ್ರಿ ಹನ್ನೆರಡು ಗಂಟೆ, ಹನ್ನೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ.
ಹ್ಮ್.
ಏನು ಹೇಳಿದ್ರು ಗೊತ್ತವರು? ಸರ್ ಮುಂದಿನ ಮುಖ್ಯಮಂತ್ರಿ ಧರ್ಮಸಿಂಗ್ ಸರ್ ಅಂತ ಹೇಳಿದವನು ಫೋನಲ್ಲಿ ನನಗೆ.
ಹ್ಮ್.
ಯಾಕೆ ಅಂತ ಕೇಳಿದರೆ, ಇಲ್ಲ ನಾ ಆಗಿತ್ತು ಸರ್, ಅದೆಲ್ಲ ವ್ಯವಸ್ಥೆ ಆಗಿದೆ ಅಂತ ಹೇಳಿದ. ಏನು ವ್ಯವಸ್ಥೆ ಆಗಿದೆ ಅಂತಲೂ ಹೇಳಿದ, ಅದನ್ನು ನಾನು ಇಲ್ಲಿ ಹೇಳಿಲ್ಲ, ನನಗೆ ಆಗೋದಿಲ್ಲ ಅದು. ಇಲ್ಲ ಧರ್ಮಸಿಂಗ್ ಆಗ್ತಾರೆ ಅಂತೇಳಿ ಮರು ದಿವಸ ಧರ್ಮಸಿಂಗ್ ಆದರು. ಇವತ್ತು ಖರ್ಗೆ ಅವರನ್ನು ಯಾಕೆ ಮುಖ್ಯಮಂತ್ರಿ ಮಾಡಲಿಲ್ಲ, ಅವರು ದಲಿತ ಮುಖ್ಯಮಂತ್ರಿ ಮಾಡ್ಬೋದು ಅಂತ ದೇವೇಗೌಡರು, ಕುಮಾರಸ್ವಾಮಿ, ಜೆ ಡಿ ಎಸ್ನವರು ಹೇಳ್ತಾರಲ್ಲ, ನಿಮಗೆ ಅವಕಾಶ ಇತ್ತಲ್ಲ ಮಾಡಲಿಕ್ಕೆ, ಯಾಕೆ ಮಾಡಲಿಲ್ಲ ನೀವು?
ನೀವೇ ಮಾಡುವುದಾಗಿತ್ತಲ್ಲ ಅವತ್ತು.
ಯಾಕೆ ಮಾಡಲಿಲ್ಲ ಅಂದರೆ, ಖರ್ಗೆ ಅವರು ಒಳ್ಳೆ ಅಡ್ಮಿನಿಸ್ಟ್ರೇಟರ್ ಅವರು. ಧರ್ಮ್ ಸಿಂಗ್ ತಗ್ಗಿದಾಗೆ ಬಗ್ಗಿದಾಗೆ ತಲೆ ಆಡಿಸಿದಾಗೆ ಖರ್ಗೆ ಅವರು ಏನು ತಲೆ ಆಡಿಸ್ತಾ ಇರಲಿಲ್ಲ, ಆಯ್ತಾ. ಖರ್ಗೆ ಅವರು ಎಸರ್ಟ್ ಮಾಡ್ಕೊಳ್ತಾರೆ, ಅವರು ಆ ರೀತಿಯ ಅಲ್ಲ, ಅವರು ಭಾಳ ಗಟ್ಟಿ ಇದ್ದಾರೆ, ತೀರ್ಮಾನ ತಗೊಂಡು ಗಟ್ಟಿಯಾಗಿ ತಗೊಳ್ತಾರೆ.
ಹೌದು.
ಧರಮ್ ಸಿಂಗ್ ನಾನು ಹೇಗೆ ಆಟ ಆಡಿಸಿದ್ರು ಎರಡು ಸಾವಿರದ ನಾಲ್ಕರಿಂದ ಆ ಸಮ್ಮಿಶ್ರ ಸರ್ಕಾರದಲ್ಲಿ ಅನ್ನೋದು ಎಲ್ರಿಗೂ ಗೊತ್ತಿದೆ, ಆಯ್ತಾ?
ಆ
ಖರ್ಗೆ ಅವರನ್ನು ಆಟ ಆಡಿಸ್ಲಿಕ್ಕೆ ಆಗುದಿಲ್ಲ. ಆಟ ಆಡಿಸಿದ್ರು, ಅವರನ್ನು ಪದಚ್ಯುತಿ ಮಾಡಿದ್ರು, ಒಬ್ಬ ದಲಿತನನ್ನು ಬಲಿ ಕೊಟ್ಟರು ಅಂತ ದೇವೇಗೌಡರ ತಲೆ ಮೇಲೆ ಬರ್ತಾ ಇತ್ತು. ಈ ಒಂದು ಸಣ್ಣ ಜಾತಿಯವರು ಧರಮ್ ಸಿಂಗ್ ಇವರು ಏನಾದ್ರೂ ಮಾಡ್ಬೋದು, ವಲ್ನರೇಬಲ್ ಆಗಿದ್ದಾರೆ ಅಂತ ಮಾಡಿದ್ರು.
ಏನ್ ಬೇಕಂದ್ರೆ ಮಾಡ್ಬೋದು
ಒಂದು ಕಾರಣ ಅದು. ಇನ್ನೊಂದು ಕಾರಣ, ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಮಾಡಲಿಕ್ಕೆ ಅವಕಾಶ ಇತ್ತು ಆಗ, ಆಯ್ತಾ?
ಆಗುವಾಗ್ಲೇ ಎರಡ್ ಸಾವಿರದ ನಾಲ್ಕರಲ್ಲಿ
ಆವಾಗಲೇ ಇತ್ತು. ನಂದು ಪ್ರಜಾವಾಣಿಯಲ್ಲಿ ಫ್ರಂಟ್ ಪೇಜಲ್ಲಿ ಟಾಪ್ ಆ್ಯಂಕರ್ ಫೋಟೋ ಇದೆ. ಅಂದರೆ ಈ ಸಿದ್ದರಾಮಯ್ಯ ಮತ್ತು ದೇವೇಗೌಡರದ್ದು ಒಂದು ಬಿರುಕು ಹೇಗಾಗಿದೆ ಅಂತ ಬಿರುಕು ಹಾಕಿದ ಒಂದು ಫೋಟೋ ಇದೆ. ಅಂದರೆ ಕಾಂಗ್ರೆಸ್ ಒಂದು ಹಂತದಲ್ಲಿ ಅದನ್ನು ಆಮೇಲೆ ಎಲ್ಲ ಚರ್ಚೆ ಆಯಿತು, ವಿಧಾನಸಭೆಯಲ್ಲಿ ಚರ್ಚೆ ಆಗಿದೆ, ಬೇರೆ ಕಡೆಯೂ ಚರ್ಚೆ ಆಗಿದೆ. ಈ ಶರದ್ ಪವಾರ್, ಈ ಶರದ್ ಯಾದವ್ ಇಂಥವರೆಲ್ಲ ಇಂಟರ್ವ್ಯೂನ್ ಆಗಿ ಕಾಂಗ್ರೆಸ್ ಕೂಡ ಒಂದು ಒಂದು ಹಂತದಲ್ಲಿ ಒಪ್ಕೊಂಡಿತ್ತು. ಅಂದರೆ ಜೆ ಡಿ ಎಸ್ನವ್ರು ಯಾರಾದರೂ ಮುಖ್ಯಮಂತ್ರಿ ಆದ್ರೆ ಆಗಲಿ, ಸಿದ್ದರಾಮಯ್ಯ ಆಗುದಿದ್ರೆ ಆಗಲಿ ಅಂತ, ಇರಲೇ ಇಲ್ಲ ಅಂತ ಹೇಳಿತ್ತು.
ಸಮಸ್ಯೆ ಇಲ್ಲ ಅಂತ
ದೇವೇಗೌಡರು ಅದಕ್ಕೆ ಒಪ್ಪಲಿರಲಿಲ್ಲ, ದೇವೇಗೌಡರು ಒಪ್ಪಿರ್ಲಿಲ್ಲ. ಕಾಂಗ್ರೆಸ್ನ ಅಂದ್ರೆ ಇವ್ರದ್ದಾದ್ರೆ ಕುಮಾರಸ್ವಾಮಿ ಏನಾದ್ರೂ ಆ ಸ್ಥಿತಿಗೆ ಬಂದಿದ್ರೆ ಅವ್ರು ಒಪ್ಕೊಳ್ತಿದ್ರೆ ಏನ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಾರಲ್ಲ, ಬೇಡ ನೀವೇ ಕಾಂಗ್ರೆಸ್ನಲ್ಲೇ ಮುಖ್ಯಮಂತ್ರಿಯಾಗಿ ನಾವು ಉಪಮುಖ್ಯಮಂತ್ರಿ ಆಗ್ತಾರೆ ಅಂತ ಸೆಟ್ಲ್ ಆಗ್ಬಿಟ್ರು.
ಉಪಮುಖ್ಯಮಂತ್ರಿ.
ಇದು ಇದು ಕೂಡ ಹಿಸ್ಟ್ರಿಯ ಭಾಗ. ನಾನು ಅದಕ್ಕೆ ನಾನಾಗ ನಾನು ಅದಕ್ಕೆ ಸಾಕ್ಷಿ. ಸೊ ಇದು ಒಂದು ಕತೆ. ಇದು ಆದ ನಂತರ ಧರ್ಮಸಿಂಗ್ ಮುಖ್ಯಮಂತ್ರಿ ಆದರು, ಇದೆಲ್ಲ ಆದರು. ಅದರಿಂದ ನಾನು ಯಾಕೆ ಇದನ್ನು ಹೇಳ್ತೇನೆ ಅಂದರೆ, ಮಲ್ಲಿಕಾರ್ಜುನ ಖರ್ಗೆ ನನಗೇನು ಹೊಸಬರಲ್ಲ, ಆಯ್ತಾ? ಮಲ್ಲಿಕಾರ್ಜುನ ಖರ್ಗೆ ನನಗೆ ಗೊತ್ತು. ಆ ದಿವಸ ನನ್ನ ಕರೆಸ್ಕೊಂಡ್ರು. ಕರೆಸಿಕೊಂಡ ನಂತರ ನಾ ಏಳು ಗಂಟೆ ಏಳು ಗಂಟೆಗೆ ಕರೆಕ್ಟ್.
ಏಳು ಗಂಟೆ ಏಳು ಗಂಟೆಗೆ ಏನಾಯ್ತು ಸರ್?
ನಾನು ನಿಜ ಹೇಳ್ಬೇಕಂದ್ರೆ ಆ ಗೇಟಲ್ಲಿ ಇದ್ದವನಿದೆಲ್ಲ, ನಾನು ಹೊರಗಡೆ ಕಾರಲ್ಲಿ ಕೂತಿದ್ದೆ.
ನಿಮ್ಮ ಆಲೋಚನೆ ಏನೇನಿತ್ತು? ಏಳು ಗಂಟೆ ಕರೆದಿದ್ದಾರೆ, ಮೂರು ಜನ ಫೋನ್ ಮಾಡಿದ್ದಾರೆ, ಏನ್ ಕತೆ?
ಏನ್ ಮಾಡಿದಾರೆ ನಾ ಆಮೇಲೆ ಆಮೇಲೆ ವಿಜಯ ಮುಳುಗೊಂದು ಬೇರೆ ಏನೋ ಒಳ್ಳೆ ಸುದ್ದಿ ಇದೆ ಸರ್, ದೇವರು ಒಳ್ಳೇದು ಮಾಡ್ಲಿ ಅಂತ ಹೇಳಿದ್ರಲ್ಲ, ಆಯ್ತಾ?
ಹಾ
ಏನ್ ಬೇರೆ ಏನ್ ಒಳ್ಳೆ ಸುದ್ದಿ ಇರುತ್ತೆ ನಾನು ಹೇಳ್ತಾ ಇರೋದು.
Confirm.
ಆ ಕನ್ ಅದ್ರ ಬಗ್ಗೆ
ನೀವಂತರ ಧರ್ಮ್ ಸಿಂಗ್ ಆಗ್ಬಿಟ್ರೆ ಆ ಟೈಮ್ಗೆ ಬರ್ಕೊಂಡ್ರ ಹೋಗ್ರ ಅಂತ.
ಅಲ್ಲಲ್ಲ, ಅದ ಅದು ಅದ್ರ ಬಗ್ಗೆ ಏನಾದ್ರು ಚರ್ಚೆ ಕರೆದಿರ್ಬೋದು ಅಂತ ನಾನು ನಿಜ ಹೇಳ್ತೇನೆ. ಇನ್ನೊಂದು ಹೇಳ್ತೇನೆ, ನಾನು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಆದ ನಂತರ ಎರಡು ಸಾವಿರದ ಹದಿಮೂರರಲ್ಲಿ ನಾನು ಖರ್ಗೆ ಅವರನ್ನು ಒನ್ ಟು ಒನ್ ಭೇಟಿ ಮಾಡಿಯೇ ಇಲ್ಲ, ಆಯ್ತಾ?
ಹ್ಮ್ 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 ಹ್ಮ್
ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೆಲ್ಲ, ನಾನು ಎಲ್ಲಾದರೂ ಸಾರ್ವಜನಿಕ ಇದರಲ್ಲಿ ಸಿಕ್ಕಿಬಿಟ್ರೆ ಖರ್ಗೆ ಅವರು ಒಂದು ಸ್ವಲ್ಪ ತಮಾಷೆಯಾಗಿ ಹೇಳ್ತಾರೆ, ಕೇಳ್ತಾ ಇದ್ರು, ಹೇಗಿದ್ದಾರೆ ನಿಮ್ಮ ಮುಖ್ಯಮಂತ್ರಿಗಳು ಅಂತ ಕೇಳ್ತಾ ಇದ್ರು. ಬಿಟ್ಟರೆ ನನಗೆ ಅವರಿಗೆ ಕಾನ್ವರ್ಸೇಷನ್ನೇ ಇಲ್ಲ. ನಾನು ನಾನು ಇಲ್ಲಿ ಕೆಲಸ ಮಾಡಿದ್ರು. ಆಮೇಲೆ ಇಲ್ಲಿ ನನಗೆ ನನಗೆ ಏನು ಎಲ್ಲ ರಾಜಕಾರಣಿಗಳ ಹತ್ರ ಹೋಗುದು, ಅವ್ರ ಹತ್ರ ಮಾತಾಡೋದು, ಇದು ನನಗೆ ಮೊದಲಿಂದ ಇಲ್ಲ. ನಾನು ಇಲ್ಲ, ನಾನು ಯಾವಾಗಲೂ ಹೇಳ್ತೇನೆ, I like politics but I don't like politician ಅಂತ.
ಆ ಥರ ಸೋಕಿ ಇಲ್ಲ.
ನನಗೆ ಪೊಲಿಟಿಷಿಯನ್ಸ್ಗಳು ಭಾಳ ಇಷ್ಟ ಆಗೋದಿಲ್ಲ. ಭಾಳ ಸೀನಿಯರ್ಗಳಿದ್ರೆ ಕೂತು ಕತೆ ಕೇಳ್ತೇನೆ ವಿನ ಪ್ರತಿದಿನ ಹೋಗಿ ಸಲಾ ಮಾಡಿದ್ದು ಬಂದು ಏನು ಸರ್ ಹೇಗೆ ಅದು ನಾನು ಕೇಳೂ ಇಲ್ಲ. ಯಾರಾದರೂ ನಿಮ್ಮ ಇಷ್ಟು ನಿಮಗೂ ಪರಿಚಯ ಇದೆ ರಾಜಕೀಯ ನಾಯಕರು, ಯಾರಾದರೂ ಕೇಳಿ ದಿನೇಶ್ ಆ ರೀತಿ ಬಂದಿದ್ದಾರಾ ಬರ್ತಿದ್ದಾರಾ ಮತ್ತೊಂದು ಕೆಲಸಕ್ಕೆ ಅದು. ನಾನು I never went to any politicians house. ನಾನು
ಬಟ್ ಕೆಲವೊಬ್ರು ಅದೇ ಕೆಲಸ ಮಾಡ್ತಾರೆ.
ಅಲ್ಲ, ಅದನ್ನು ಮಾಡೇ ಮಾಡ್ತಾರೆ, ಕೆಲವರಲ್ಲ, ಭಾಳ ಮಂದಿ ಮಾಡ್ತಾರೆ, ಆಯಿತಾ, ಭಾಳ ಮಂದಿ ಮಾಡ್ತಾರೆ. ನಾನು ಆ ದಿವಸ ಹೋಗಿ ಖರ್ಗೆ ಅವರನ್ನು ಭೇಟಿ ಮಾಡಿದೆ. ನೀವು ಇದೆಲ್ಲ ಪರ್ಸನಲ್ ವಿಚಾರಗಳು ಹೇಳ್ಬೋದು ಬೇಡ ಅಲ್ಲ.
ಇಲ್ಲ, ಹೇಳಲೇಬೇಕು ಸರ್ ಇವತ್ತು ನೀವು.
ಅವ್ರು ಏನು ಮಾಡಿದ್ರು ಗೊತ್ತಾ, ಅವ್ರ ಗನ್ ಮ್ಯಾನ್ ಇದ್ದ, ಅವನು ನೇ ಹೊರಗೆ ಹೋಗಿ ಅಂತ ಹೇಳಿದ್ರು.
ಹ್ಮ್
ಹೊರಗೆ ಹೋಗಿ ಅಂತ ಹೇಳಿದ್ರು. ಅವ್ರಿಗೆ ಸ್ವಲ್ಪ ಕೂತಣದ ನನ್ನ ಕೈ ಇಟ್ಕೊಂಡ್ರು ಹಿಂಗೆ.
ಹ್ಮ್
ನನಗೆ ನನಗೆ ನನ್ನ ನಾನು ಹೇಳಿದಲ್ಲ, ನನ್ನ ಸಿದ್ದರಾಮಯ್ಯನವ್ರು ಯಾವತ್ತೂ ನನ್ನ ಕೈ ಹಿಡಿದಿಲ್ಲ, ಅವ್ರು ಯಾರೂ ಕೈ ಹಿಡಿದಿಲ್ಲ, ಭಾಳ ಸೂಕ್ಷ್ಮ ಅವರು, ಅವ್ರನ್ನ ಮುಟ್ಲಿಕ್ಕೆ ಬಿಡೋದಿಲ್ಲ ಅವರು ಒಂಥರ, ಆಯಿತಾ. ಖರ್ಗೆ ಅವ್ರು ಸ್ವಲ್ಪ ಡಿಫರೆಂಟ್, ಅವರು ಕೈ ಮುಟ್ಟುದು, ಬೆನ್ ತಟ್ಟುದು ಇದೆಲ್ಲ ಮಾಡ್ತಾರೆ ಅವರು. ಇನ್ನು ಉಳಿದವರಿಗೆ ಮಾಡಿ ನನ್ನ ಬ ನನಗೆ ನನಗೆ ಹಾಗೆ ನಡ್ಕೊಂಡಿದ್ದಾರೆ. ಸ್ವಲ್ಪ ಕೈ ಹಿಡೀರಿ ಅಂತ ಹೇಳಿದರು ಕೂರುವಾಗ, ಸ್ವಲ್ಪ ಕೈ ಹಿಡೀರಿ ನನಗೆ ಅಂತ ಕೂರ್ತರು.
ಕೈ ಹಿಡೀರಿ ಅಂತ.
ಕೂತು ಅವರು, ನಾನು ಬಹುಶಃ ವಿಧಾನ ಪರಿಷತ್ತದ್ದು ಏನೋ ಕೇಳ್ತಾರೆ ಅಂತ ತಿಳ್ಕೊಂಡ್ರೆ, ಈ ಕಾಸ್ಟ್ ಸೆನ್ಸದ್ದು ಏನು ಮಾಡೋದು ದಿನೇಶ್ ಅಂತ ಕೇಳಿದರು, ಜಾತಿ ಗಣತಿದ್ದು, ಆಯ್ತಾ.
ನೀವು ಅಲ್ಲಿದ್ದಾರೆ ಇಲ್ಲಿಗೆ ಬಂದು
ಹೇಳಿ ನನಗೆ ನನಗೆ ನೋಡಿ ಅದು ಮುಖ್ಯ ಕೂಡ. ಅಂದರೆ ಕಾಸ್ಟ್ ಸೆನ್ಸಸ್ ಬಗ್ಗೆ ನಾನು ಒಂದು ಹತ್ತಿಪ್ಪತ್ತು ವರ್ಷಗಳಿಂದ ನಾನು ಬರೆದಿದ್ದೇನೆ, ಕಾಲಮ್ಗಳನ್ನು ಬರೆದಿದ್ದೇನೆ, ವರದಿಗಳನ್ನು ಮಾಡಿದ್ದೇನೆ. ಅವರು ಅದು ನೆನಪಿಟ್ಕೊಂಡಿದ್ದಾರೆ. ಅವ್ರು ಹೇಳಿದರು ಕಾಸ್ಟ್ ಸೆನ್ಸಸ್ ಏನು ಮಾಡೋದು ಅಂತ ಕೇಳಿದರು. ನಾನು ಅದನ್ನು ವಿವರ ಆಗ ಇನ್ನೂ ಜಯಪ್ರಕಾಶ್ ಹೆಗಡೆ ಕಮಿಟಿ ರಿಪೋರ್ಟ್ ಕೊಟ್ಟಿಲ್ಲ, ಆಯಿತಾ.
ಹ್ಮ್
ನಾನು ಅವ್ರಿಗೆ ಏನು ಹೇಳಿದೆ, ಸರ್ ಕಾಸ್ಟ್ ಸೆನ್ಸಸ್ ತರಲೇಬೇಕು, ನಿಮ್ಮದೇ ಸರ್ಕಾರದ ನಿಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿದೆ, ನೀವು ಅದನ್ನು ತರುವಾಗ ಇನ್ನೊಂದು ಕೆಲಸ ಮಾಡ್ಬೇಕು ಸರ್, ಈ ಮೀಸಲಾತಿ ಏರಿಕೆ ಇದೆಯಲ್ಲ, ಎಪ್ಪತ್ತೈದು ಪರ್ಸೆಂಟ್ ಏರ್ ಏರ್ತೇವೆ ಅಂತ ನಿಮ್ಮ ಪ್ರಣಾಳಿಕೆಯಲ್ಲಿ ಇದೆಯಲ್ಲ, ಅದನ್ನು ಒಟ್ಟಿಗೆ ತನ್ನಿ ಅಂತ ಹೇಳಿದೆ ನಾನು.
ಸರ್ಕಾರ ಇರೋದ್ರಿಂದ
ಈಗ ಕಾಂತರಾಜ ಆಯೋಗದ ವರದಿ ನನಗೆ ಅದು ಸ್ವಲ್ಪ ಗೊತ್ತಿತ್ತಲ್ಲ, ಕಾಂತರಾಜದ ವರದಿಯಲ್ಲಿ ಒಕ್ಕಲಿಗರದ್ದು ಮತ್ತು ಲಿಂಗಾಯತರ ಸಂಖ್ಯೆ ಕಡಿಮೆ ಆಗ್ತದೆ, ಆಗ ಮೀಸಲಾತಿಯ ಪ್ರಮಾಣ ಹೆಚ್ಚು ಮಾಡಿದರೆ ಅದು ಸರಿಯಾಗುತ್ತೆ ಅಂತ ನಾನು ಹೇಳಿದೆ. ನಾನು ಆಮೇಲೆ ನನಗೆ ಆಗ ಜಯಪ್ರಕಾಶ್ ಹೆಗಡೆ ಇನ್ನೂ ರಿಪೋರ್ಟ್ ಕೊಟ್ಟಿಲ್ಲ ತಿಳ್ಕೊಳ್ಳಿ, ಜಯಪ್ರಕಾಶ್ ಹೆಗಡೆ ರಿಪೋರ್ಟ್ ಅದೇ ರೀತಿ ಬಂದಿದೆ. ನಾನು ಅದನ್ನು ಹೇಳಿದೆ, ನೀವು ಮೀಸಲಾತಿ ಏರಿಕೆ ಬಗ್ಗೆ ಮತ್ತು ಜಾತಿ ಗಣತಿ ಬಗ್ಗೆ ರಾಹುಲ್ ಗಾಂಧಿ ಮಾತಾಡ್ತಾ ಇದ್ದಾರೆ, ನಾನು ಇದನ್ನು ಮೊಯ್ಲಿ ಕಾಲದಿಂದ ಬರೀತಾ ಇದ್ದೇನೆ. ಮೊಯ್ಲಿಯವರು ಎಪ್ಪತ್ಮೂರು ಪರ್ಸೆಂಟ್ ರಿಸರ್ವೇಷನ್ ಹೈಕ್ ಮಾಡಿ ಒಂದು ಆರ್ಡರ್ ಮಾಡಿಬಿಟ್ಟಿದ್ರು, ಅದು ಸುಪ್ರೀಂ ಕೋರ್ಟಲ್ಲಿ ಇದೆ. ನಾನು ಪ್ರಜಾವಾಣಿಯಲ್ಲಿ ಅದಕ್ಕಿಂತ ಮೊದಲೇ ಬರೆದಿದ್ದೆ. ನಿಜ ಹೇಳ್ಬೇಕಾದ್ರೆ ಇವತ್ತು ಎಲ್ಲ ಒಂದು ಹೇಳ್ಬೇಕಾದ್ರೆ ಹೇಳ್ಬಿಡ್ತೇನೆ.
ಹೇಳಿ ಸರ್ ದಯವಿಟ್ಟು.
ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಇಪ್ಪತ್ತ ಮೂರರ ವಿಧಾನಸಭೆ ಚುನಾವಣೆ ಇದೆಯಲ್ಲ, ಹಿಂದೂ ಪತ್ರಿಕೆಗೆ ಇಂಟರ್ವ್ಯೂ ಕೊಡಲಿಕ್ಕೆ ಹೋಗಬೇಕು. ಸಿದ್ದರಾಮಯ್ಯನವರ ಜೊತೆ ನಾನು ಹೋಗಿದ್ದೆ. ನಾನು ಹೋಗುವಾಗ ಕಾರಲ್ಲಿ ಸಿದ್ದರಾಮಯ್ಯನವರಿಗೆ ನೆನಪು ಮಾಡಿದೆ, ಅವ್ರಿಗೆ ಗೊತ್ತಿಲ್ಲ ಅಂತಲ್ಲ, ನೆನಪು ಮಾಡಿದೆ. ಸರ್ ಪ್ರಣಾಳಿ ಆ ಏನು ಹೇಳಿದ್ದಾರೆ ಅಂದರೆ, ಸರ್ ಈ ಮೀಸಲಾತಿ ಏರಿಕೆ ಇದೆಯಲ್ಲ, ಅವ್ರು ಕೆಲವು ಕಡೆ ಅದನ್ನು ಹೇಳಿದ್ದಾರೆ, ಮೀಸಲಾತಿ ಏರಿಕೆ ಬಗ್ಗೆ ಒಂದು ಹೇಳಿಬಿಡಿ ಸರ್ ನೀವು ಅಂತ, ಆಯಿತಾ?
ಒಂದು ಬ್ರೀಫ್ ಮಾಡೋದು.
ಅವ್ರು ಇಂಟರ್ವ್ಯೂನಲ್ಲಿ ನಾನು ಅಲ್ಲಿ ಇಂಟರ್ವ್ಯೂ ಮಾಡುವ, ನಾವೆಲ್ಲ ಅದನ್ನೇ ಕೆಲಸ ಮಾಡೋದಲ್ಲ, ಪತ್ರಕ ಅಲ್ಲಿ ವರದಿಗಾರರಿಗೆ ಪತ್ರಕರ್ತರಿಗೆ ಹೇಳಿಬಿಟ್ಟು ಇದನ್ನೊಂದು ಕ್ವಶನ್ ಕೇಳಿ ಅವ್ರು ಆನ್ಸರ್ ಮಾಡ್ತಾರೆ ಅಂತ.
ಕೇಳಿ ಅಂತ. ಹ್ಮ್ ಹ್ಮ್
ಅದು ಅವ್ರು ಕೇಳಿದರು, ಈ ಮೀಸಲಾತಿ ಪ್ರಮಾಣವನ್ನು ಇಂದಿರಾ ಸಾಹ್ನಿ ಜಡ್ಜ್ಮೆಂಟಿಂದ ಐವತ್ತು ಪರ್ಸೆಂಟ್ ಕ್ಯಾಪ್ ಇದೆಯಲ್ಲ, ಅದನ್ನು ಹೆಚ್ಚು ಮಾಡುವ ಏನಾದರೂ ಇರಾದೆ ಇದೆ ನಿಮಗೆ ಅಂತ. ಹೌದು, ಹೆಚ್ಚು ಮಾಡಬೇಕಂತ. That was the headline of the Hindu, ತೆಗೆದು ನೋಡಿ ಆ ದಿವಸದ ಪೇಪರಲ್ಲಿ.
Hindu
ಅದರ ನಂತರ ಅದು ಪ್ರಣಾಳಿಕೆಯಲ್ಲಿ ಸೇರಿದ್ದು, ಆಯ್ತಾ?
after the Hindu interview ಅದು ಪ್ರಣಾಳಿಕೆಗೆ ಬಂತು
ಆ ಅದು ಪ್ರಣಾಳಿಕೆಯಲ್ಲಿ ಸೇರಿದ್ದು. ಅದರ ನಂತರನೇ ರಾಹುಲ್ ರಾಹುಲ್ ಗಾಂಧಿ ಅದ್ರ ಅದ್ರ ಮೊದಲು ಮಾತಾಡಿದ್ದಾರೆ ಕೇಳಿ, ಮಾತಾಡಿಲ್ಲ ಅದ್ರ ಬಗ್ಗೆ ಮಾತಾಡಲಿ, ಆದರೆ ಅವ್ರಿಗೆ ಅದು ಇರಲಿಲ್ಲ ಅದು. ಸೊ ಅದನ್ನು ನಾನು ನಾನು ಮೊದಲಿಂದಲೂ ನಾನು ಅದರ ನಾನು ಅದನ್ನು ಅಡ್ವೊಕೇಟ್ ಮಾಡ್ತಾ ಬಂದವನು. ನೀವು ಈ ಎಲ್ಲರ ಜಾತಿಗಳಿಗೂ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಪ್ರಾತಿನಿಧ್ಯ ಸಿಗಬೇಕು. ಅದರಿಂದ ಐವತ್ತು ಪರ್ಸೆಂಟ್ ಏನದು, ಅದನ್ನು ಅದು ಕಾನ್ಸ್ಟಿಟ್ಯೂಷನ್ಗೆ ಅಮೆಂಡ್ಮೆಂಟ್ ಆಗ್ತಾ ಇದೆ, ಇದು ಆಗುದಿಲ್ಲ ಅಮೆಂಡ್ಮೆಂಟು, ಜಾಸ್ತಿ ಮಾಡಿ ಸರ್. ಈಗ ಒಕ್ಕಲಿಗರು ಹನ್ನೆರಡು ಪರ್ಸೆಂಟ್ ಇದ್ದಾರಾ, ಹದಿನೈದು ಪರ್ಸೆಂಟ್ ಇದ್ದಾರಾ, ಆ ಪರ್ಸೆಂಟೇಜ್ ಅವ್ರಿಗೆ ಮೀಸಲಾತಿ ಕೊಟ್ಟುಬಿಡಿ ಅವರಿಗೆ, ಯಾಕೆ ಅಂತ. ಸೊ ಅದು ಸಿದ್ದರಾಮಯ್ಯನವರು ಹೇಳಿದರು, ಅವ್ರು ಹೇಳಿದರು, ಇದನ್ನೇ ನಾನು ಇವರಿಗೂ ಹೇಳಿದೆ ಅರ್ಜುನಿಗೆ. ಅಂದರೆ ಮೊನ್ನೆ ಮೊನ್ನೆ ಏಪ್ರಿಲ್ಗೆ ಕಾಂತರಾಜ ಆಯೋಗದ ರಿಪೋರ್ಟ್ ಬಂದಾಗ this is the political call, reservation ಹೆಚ್ಚು ಮಾಡಬೇಕಾದ್ರೆ political call, you should take the decision ಅಂತ.
ಮೊನ್ನೆ.
ಅವ್ರು ಏನು ಅವರು ಭಾಳ ಹೊತ್ತು ಅಂದರೆ ಭಾಳ ಹೊತ್ತನ್ನು ಹತ್ತು ಇಪ್ಪತ್ತು ನಿಮಿಷ ನಾವು ಮಾತಾಡಿದೆವು. ಅವ್ರು ಹೇಳಿದರು ಅದರೊಂದು ನೋಟ್ ಕೊಡಿ ನನಗೆ ಅಂತ ಹೇಳಿದರು. ನಾನು ಅದನ್ನು ನೋಟನ್ನು ಪ್ರಿಯಾಂಕ್ ಖರ್ಗೆ ಮೂಲಕ ಅವ್ರಿಗೆ ಕಳಿಸಿದ್ದೇನೆ. ಆ ನೋಟ್ ಬೇಕಾದರೆ I can produce.
S
ನಾನು ಹೇಳ್ತಾ ಇರೋದು, ನಾನು ಯೋಚನೆ ಮಾಡ್ತಾ ಇದ್ದೆ, ಇವರು ಏನಾದರೂ
ಇವ್ರು ಮಾತಾಡ ನೀವು ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ ಇದಾದ್ಮೇಲೆ ಮೋಸ್ಟ್ಲಿ ನಿಮ್ಮ ವಿಷಯ ಮಾತಾಡೋದು ಎಮ್ ಎಲ್ ಸಿ ಕತೆ ಇದು ಅಂತ.
ಅವ್ರು ಕೇಳಿಲ್ಲಲ್ಲ.
ಹ್ಮ್
ನಾನು ಎಂಥ ಮೂರ್ಖ ಅಂದರೆ, ನಾನು ಮೂರ್ಖ ಅಂದರೆ ನನಗೆ ಆ ಮುಜುಗರಗಳು ಇದೆ ನನಗೆ, ನಾನು ಕೂಡ ಅದನ್ನು ಪ್ರಸ್ತಾಪ ಮಾಡಲಿಲ್ಲ.
ಹ್ಮ್
ಈ ನಾನು ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿ ಈ ಸರಿ ಮಾಧ್ಯಮ ಇದನ್ನು ಕೇಳಿದ್ದೇನೆ ಸರ್ ಅಂತ ಬಂದರೆ ನನಗೆ ಸಪೋ ಸಪೋರ್ಟ್ ಮಾಡಿ ಅಂತ ಕೇಳ್ಬೋದಿತ್ತು.
ಹ್ಮ್ ತಾವು ನೋಡಿ ಮಾಡಿ
ನನ್ನ ಯುಗೋ ಅಲ್ಲ, ಯಾಕೆ ಕೇಳಬಾರದಂತಲ್ಲ, ನಾನು ಮುಜುಗರದಿಂದ ನಾನು ಕೇಳಿಲ್ಲ ಅದನ್ನು, ಅವರು ಹೇಳಿಲ್ಲ ನನಗೆ. ಮತ್ತೆ ಮತ್ತೆ ಈ ಮುಳುಗುಂದ ಏನೋ ಒಳ್ಳೆ ಸುದ್ದಿ ಇದೆ, ದೇವ್ರು ಒಳ್ಳೇದು ಮಾಡಲಿ ಅಂತ ಏ
ಅಂದ್ರೆ ಈ ವಿಷಯ ತಿಳ್ಕೊಳ್ಳಿ, ಮುಳುಗುಂದಾಗ ಏನು ಗೊತ್ತಿಲ್ಲ ಅವ್ರಿಗೂ. ಏಯ್ ಫೋನ್ ಮಾಡು ಅಂದಿದ್ದಾರೆ ಇಲ್ಲಿ ನಾಮಿನೇಷನ್
ಅಲ್ಲಲ್ಲ, ಇಲ್ಲ ಇಲ್ಲ ಇಲ್ಲ, ಅದು ಏನೋ something happened Middle.
in the middle.
ಮೂರು ಗಂಟೆಯಿಂದ ಏಳು ಗಂಟೆ ಈ ನಡುವಿನ ಅವಧಿಯಲ್ಲಿ ಸಮಥಿಂಗ್ ವಾಸ್ ಹ್ಯಾಪಂಡ್ ನನ್ನ ಪ್ರಕಾರ. ಅಪ್ಪಂದಂದ್ರೆ ಈಗಲೇ ಅದರ ಬಗ್ಗೆ ಡಿಸ್ಕಸ್ ಮಾಡೋದು ಬೇರೆ.
ಈ ಮೂರು ಏಳು ಒಂದಾಗುತ್ತೆ ಲಾಸ್ಟ್ಗೆ, ಅದೇನೋ ಮಿಸ್ಟೇಕ್ ಆಗಿದೆ.
ಅದು ಏನೋ ಒಂದು ಏನೋ ಒಂದು ಕನ್ ಆಗುತ್ತೆ, ಏನೋ ಒಂದು ಆಗುತ್ತೆ. ಅದಕ್ಕೆ ನಾನು ನಾನು ಸಾಬೀತುಪಡಿಸಲಾಗದನ್ನು ನಾನು ಹೇಳುವುದಿಲ್ಲ ಅಂತ ಅದಕ್ಕೆ ಹೇಳಿದ್ದು. ಮೂರರಿಂದ ಮೂರು ಮೂರುವರೆಯಿಂದ ಏಳು ಗಂಟೆವರೆಗಿನ ಅವಧಿಯಲ್ಲಿ ಸಮಥಿಂಗ್ ವಾಸ್ ಹ್ಯಾಪನ್ಡ್. ಇಲ್ಲದಿದ್ರೆ ಖರ್ಗೆ ಅವರು ಯಾವಾಗಲೂ ನನ್ನನ್ನು ಕರೆಯದವರು ಸಡನ್ ಕರೆದು ಕಾಸ್ಟ್ ಸೆನ್ಸಸ್ ಬಗ್ಗೆ ಡಿಸ್ಕಸ್ ಯಾಕೆ ಮಾಡಬೇಕು ಅನ್ನೋದೊಂದು ಪ್ರಶ್ನೆ ನನ್ನಲ್ಲಿ ಉಳಿದೆ. ಇದು ಈ ಕಾಸ್ಟ್ ಸೆನ್ಸಸ್ ಆಲ್ಸೋ ಇಂಪಾರ್ಟೆಂಟ್. ಮತ್ತು ನಾನು ಅದರ ಬಗ್ಗೆ ನನ್ನನ್ನು ಮಾತ್ರ ಕರೆದಿದ್ದಾರ ಬೇರೆಯವ್ರನ್ನ ಕರೆದಿದ್ದಾರ ನನಗೆ ಗೊತ್ತಿಲ್ಲ. ಕರೆದಿರಲೂಬಹುದು, ನಾನು ಇನ್ನೂ ಚೆಕ್ ಮಾಡಿಲ್ಲ. ಬೇರೆಯವರನ್ನು ಕರೆದಿರ್ಬೋದು. ಯಾಕೆಂದರೆ ತೆಲಂಗಾಣದಲ್ಲಿ ಅದು ಹೇಳಿದರು, ತೆಲಂಗಾಣದಲ್ಲಿ ಆಗ್ತಾ ಇದೆ. So A C C T I to take the call ಏನು ಚರ್ಚೆ ಆಗ್ತಾ ಇದೆ. ಒಳ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದರು ನನ್ನ ಹತ್ರ ನನ್ನ ಹತ್ರ ಅದೆಲ್ಲ ಅದಕ್ಕೆ ಸಂಬಂಧಿಸಿ ಚರ್ಚೆ ಮಾಡಿದರು. ನಾನು ಆಮೇಲೆ ಎದ್ದು ಬಂದೆ. ನನಗೆ ನನಗೆ ಆ ಆ ಭೇಟಿ ಭಾಳ ಮೆಮೊರೇಬಲ್ ಏಟಿ. ಅವರು ಅವರು ಎದ್ದೇಳುವಾಗ ಸ್ವಲ್ಪ ಎಬ್ಬಿಸ್ರಿ ನನ್ನನ್ನು ಅಂತ ಹೇಳಿದರು. ಆಯಿತಾ, ನಾನು ಅವರನ್ನು ಕೈ ಹಿಡಿಲಿಕ್ಕೆ ಹೋದೆ. ಅವರು ಹೀಗೆ ಹಿಡಿಯುವುದಲ್ಲ, ಅವ್ರು ಹೀಗೆ ಹಿಡಿದ್ರು, ನೀವು ಹೀಗೆ ಹಿಡಿದು ನನ್ನನ್ನು ಎಬ್ಬಿಸ್ಬೇಕಂತ ಹೇಳಿದರು. ನಾನು ಡಿಟೇಲ್ ಇನ್ ಡಿಟೇಲ್ ಅಂದರೆ ಒಂದು ಆತ್ಮೀಯತೆ ಇತ್ತು ಅನ್ನೋ ತೋರಿಸಿದ್ದಕ್ಕೆ ಆಯಿತಾ. ನಾನು ಅವ್ರ ಮತ್ತೆ ಆಮೇಲೆ ಅವರು ಸಿಕ್ಕಾಪಟ್ಟೆ ಕೋಲ್ಡ್ ಆಗಿತ್ತು ಅವ್ರಿಗೆ. ನಾನು ಹೇಳಿದೆ ಅವ್ರಿಗೆ, ಸರ್ ನಿಮಗೆ ಡೆಲ್ಲಿ ವೆದರ್ ಭಾಳ ಕಷ್ಟ ಸರ್ ನಿಮಗೆ, ನಾನು ಅನುಭವಿಸಿದ್ದೇನೆ ಅದು. ಹೌದ್ರಿ, ಡೆಲ್ಲಿಯಲ್ಲಿ ಹೋಗಲೇಬೇಕಾಗುತ್ತೆ, ಪಬ್ಲಿಕ್ ಮೀಟಿಂಗ್ ಮಾಡಬೇಕಾದ್ರೆ. ಪಾಪ ಅವರ ವಯಸ್ಸಿಗೆ ಅವರ ಆರೋಗ್ಯಕ್ಕೆ Delhi weather very dangerous weather, ನನಗೆ ಗೊತ್ತದು ಆಯಿತಾ ಅಂತ ಹೇಳಿದರು. ಅವ್ರು ಶೀನ್ತಾ ಇದ್ದರು. ಅವ್ರ ಮೊಮ್ಮಕ್ಕಳು ಬಂದರು, ಪರಿಚಯ ಮಾಡಿದರು, ಎಲ್ಲ ಮಾಡಿದರು, ಎಲ್ಲ ಆಯಿತು. ಅದು ನಾನು ಹೇಳೋದು ಒಂದು ಸೌಹಾರ್ದಯುತವಾಗಿ ಆ ಭೇಟಿ ಮುಗೀತು.
ಅದೇನು ಮುಗೀತು,
ಆದರೆ ವಿಧಾನ ಪರಿಷತ್ ಸದಸ್ಯರ ಬಗ್ಗೆ ಅದರಲ್ಲಿ ಡಿಸ್ಕಸ್ ಆಗಲಿಲ್ಲ.
ಡಿಸ್ಕಷನ್ ಇಲ್ಲ.
ಇದು ಇದು ಒಂದು ಇದನ್ನು ನಾನು ಇದು ಫಸ್ಟ್ ಟೈಮ್ ಹೇಳ್ತಾ ಇರೋದು. ಇದು ಇದು ನಡುವೆ ಆಗಿತ್ತು. ಅಂದರೆ ಯಾರಾದರೂ ನೀನು ಖರ್ಗೆ ಅವರನ್ನು ಭೇಟಿ ಮಾಡಿದಿರಿ ಅಂತ ಹೇಳ್ಬೋದು, ಆಗಿದ್ದು ಅದೌದು.
ಬಹುಶಃ ನೆಕ್ಸ್ಟ್ ಅದು ಸ್ಟಾರ್ಟ್ ಆಗುತ್ತೆ.
ಅಲ್ಲೇ ಅಲ್ಲಿ ಭೇಟಿ ಮಾಡಿದ್ದೇನೆ, ನಾನು ಭೇಟಿ ಮಾಡಿದ್ದೇನೆ. ಈ ಖರ್ಗೆ ಅವರು ಸುಳ್ಳು ಹೇಳೋದಿಲ್ಲ, ನಾನು ಸುಳ್ಳು ಹೇಳೋದಿಲ್ಲ, ಅದು ಆಗಿತ್ತು. ಆ ವಿಜಯ ಮುಳುಗಂದ ಸಾಕ್ಷಿ, ಅವನು ದೇವರ ಒಳ್ಳೇದು ಮಾಡಲಿ ಏನಕ್ಕಂತ ಅವ್ರ ಹತ್ರ ಹೋಗಿ ಯಾರ ಹತ್ರ
ಇಲ್ಲ, ನೀವು ಕೇಳಬೇಕಿತ್ತು, ಅಲ್ಲಪ್ಪ ಈ ದೇವ್ರೇನೋ ಒಳ್ಳೇದೇ ಮಾಡ್ಲಿಲ್ಲಪ್ಪ ಅಂತ
ಹೌದು ಈಗ ಕೇಳ್ಬೇಕು ಅವ್ರಿಗೆ. ಯಾಕಂದ್ರೆ ವಿಜಯ ಮುಳುಗುಂದ he also one of the aspirant ಆ ಟೈಮಲ್ಲಿ.
ಆ ಟೈಮಲ್ಲಿ.
ಯು ಬಿ ವೆಂಕಟೇಶ್ ಹೇಗೂ ಇದ್ರಲ್ಲ, ವಿಜಯ ಮುಳುಗಂದ ನನ್ಗೆ ತಿಳಿದಾಗೆ ಅವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು, ಅವರು ಎಸ್ಪಿರೆಂಟ್ ಆಗಿದ್ರಂತ ಯಾರೋ ಹೇಳ್ತಾ ಇದ್ರು.
ಹೌದು
ಬಹುಶಃ ಅವರು ಅದನ್ನು ಪ್ರಸ್ತಾಪ ಮಾಡಿದಾಗ ಬೇರೆಯವ್ರ ಹೆಸರು ಬಂತ, ಅದಕ್ಕೆ ಇವರು ಹೇಳಿದ್ರ, ಇವರು ಅವರನ್ನು ರಿಸೀವ್ ಮಾಡಲಿಕ್ಕೆ ಏರ್ಪೋರ್ಟ್ಗೆ ಹೋಗಿದ್ದ ಹಾಗಾಗಿರೋದು. So this was happened. ಅದರಿಂದ ನನಗೆ ಇವತ್ತಿಗೂ ಗೊತ್ತಿಲ್ಲ ಯಾವ ಕಾರಣಕ್ಕಾಗಿ ನನ್ನ ನನ್ನ ನಾ ನನ್ನ ಪಟ್ಟಿ ಅವರೇ ಸೈನ್ ಹಾಕಿದ್ದಲ್ಲ, ನಾನು ಮಲ್ಲಿಕಾರ್ಜುನ ಖರ್ಗೆ ಅವರೇ ಸೈನ್ ಹಾಕಿರೋದು.
ಹೌದು,
ರೆಕಮೆಂಡೇಶನ್ ಯಾರಾದರೂ ಮಾಡ್ಬೋದು, ultimately he has to take the call.
but final Exact.
ಅವರು ಮತ್ತು ವೇಣುಗೋಪಾಲ್ ಸೈನ್ ಹಾಕಿ ಜೂನ್ ಐದಕ್ಕೆ ಬಂದ ಪಟ್ಟಿ ಯಾಕೆ ಬದಲಾಯಿತು ಎನ್ನುವುದನ್ನು ಯಾರು ಆನ್ಸರ್ ಮಾಡಬೇಕು?
ಹೌದು,
ಸಿದ್ದರಾಮಯ್ಯನವರು ಮಾಡಬೇಕು ಒಂದ, ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಬೇಕು, ಇಲ್ಲದ್ರೆ ವೇಣುಗೋಪಾಲ್ ಅವ್ರು ಮಾಡಬೇಕು.
ವೇಣುಗೋಪಾಲ್ ಮಾಡೋದು.
ನನಗೆ ಇನ್ನೂ ಅದಕ್ಕೆ ನಾನು ಅಷ್ಟು ಅವಸರದಲ್ಲಿ ಏನೂ ಇಲ್ಲ. ಆದರೆ ನನ್ನ ನನಗೆ ಗೊತ್ತಾಗಬೇಕದು. ನಾನು ಈ ಮೂವರನ್ನು ಒಂದು ದಿನ ಕೇಳ್ತೇನೆ, ಯಾಕೆ ಸರ್ ಅಂತ. ನನಗೆ ನನಗೆ ನಾ ಡೋಂಟ್ ನಾನು ಈಗ ಹೇಳಿದರೆ ಏನೋ ಅವ್ನ ತಾತ ಭಾಳ ಬೇಸರದಿಂದ ಕೇ ಅದಲ್ಲ, ನನಗೆ ನನಗೆ ನನ್ನ ತಪ್ಪುಗಳು ಕೂಡ ಗೊತ್ತಾಗಬೇಕು.
ನೀವಿನ್ನೂ ಹೌದು.
ನನಗೆ ಗೊತ್ತಾಗಿರೋದು ಒಂದೇನೆಂದರೆ ನಾನು ಕಾಂಗ್ರೆಸ್ನ ವಿರುದ್ಧ ಬರೆದಿದ್ದೇನೆ ಅಂತ.
ಕಾಂಗ್ರೆಸ್ಸಿನ ವಿರುದ್ಧ ಬರೆದಿದ್ದೇನೆ. ಎ ಸಿ ಸಿ ಅಧ್ಯಕ್ಷರು ಯಾರೋ ನಾರ್ತ್ ಇಂಡಿಯಾದವರು, ಕಾಶ್ಮೀರದವರು, ಅಸ್ಸಾಂನವರು ಆದರೆ ಬೇರೆ. ನನ್ನ ಬಗ್ಗೆ ಎಲ್ರಿಗಿಂತ ಚೆನ್ನಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಗೊತ್ತಿದೆ.
ಗೊತ್ತು. ಹೌದು, ಅಷ್ಟು ಆತ್ಮೀಯತೆ ಇತ್ತು.
ನಾನು ಆಯ್ತಾ, ನಾನು ಆತ್ಮೀಯತೆ ಇತ್ತು. ಮತ್ತು ನಾನು ನಾನು ನನ್ನ ಒಂದು ಆರು ತಿಂಗಳ ಹಿಂದೆ ಫೇಸ್ಬುಕ್ಕಲ್ಲಿ ನಾನೇ ಬರೆದಿದ್ದೇನೆ. ನಾನು ಯೋಚನೆ ಮಾಡ್ತಾ ಇದ್ದೆ, ಯಾವ ರಾಜಕಾರಣಿ ವಿರುದ್ಧ ನಾನು ಬರೆದಿರಲಿಲ್ಲ ಅಂತ ಯೋಚನೆ. ನನಗೆ ಹೊಳೆದದ್ದು ಎರಡೇ ಹೆಸರು, ಒಂದು ಸೋನಿಯಾ ಗಾಂಧಿ, ಇನ್ನೊಂದು Mallikarjuna Kharge. I never wrote. ನಾನು ಪಬ್ಲಿಕಲ್ಲಿ ಹೇಳಿದ್ದೇನೆ, ಸಿದ್ದರಾಮಯ್ಯವ್ರ ಎಗನಿಸ್ಟು ಬರೆದಿದ್ದೇನೆ ನಾನು. ಅವರಿಗೆ ಬರೆದ್ರು ಬೇಸರ ಏನಿಲ್ಲ, ಬರೆದಿದ್ದೇನೆ. ಇನ್ಫ್ಯಾಕ್ಟ್ ನಾನು ಮಾಧ್ಯಮ ಸ ಇದನ್ನು ನಾನು ಎಲ್ಲೂ ಹೇಳಿ ಹೇಳ್ತೇನೆ, ಮಾಧ್ಯಮ ಸಲಹೆಗಾರನಾಗಿ ನಾನು ಆದಾಗ ಮಾದೇಪ್ಪನವರು ನನ್ನನ್ನು ಫೋನ್ ಮಾಡಿ ಹೇಳಿದರು. ಇದು ಇದು ಅದು ಅಲ್ಲೂ ಇದನ್ನು ಎಲ್ಲೂ ಹೇಳಿಲ್ಲ, ಇವತ್ತು ಹೇಳ್ತಾ ಇದ್ದೇನೆ. ನಾನು I never dreamt, ನನ್ನ ಕನಸಲ್ಲೂ ನಾನು ಮಾಧ್ಯಮ ಸಲಹೆಗಾರನಾಗಿ ಹೋಗ್ತೇನೆ ಅಂತ ನೀ ನನಗೆ ಹೇಳಿಲ್ಲ. ನಾನಾಗ ಟಿ ವಿ ಡಿಬೇಟಲ್ಲಿ ಭಾಳ ಆ್ಯಕ್ಟಿವ್, ಫುಲ್ ಬ್ಯುಸಿ, ನಾನು ಭಾಳ ಪಾಪ್ಯುಲರ್ ಜರ್ನಲಿಸ್ಟ್ ನಾನು ಆಗ, ಪಾಪ್ಯುಲರ್ ಕಾಲಮಿಸ್ಟು, ಪಾಪ್ಯುಲರ್ ಡಿಬೇಟ್ ಇಷ್ಟು ಎಲ್ಲ.
ಫುಲ್ ಬ್ಯುಸಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.